ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೇಳಿ ಸರ್.
ಎಲ್ಲ ಮಾಮೂಲು ಐತೆ ವ್ಯಾಪಾರ, ಏನು ಅಷ್ಟೇನಿಲ್ಲ. ಆ ರೋಡ್ ಒಂದು ತೆಗೆದ್ಬಿಟ್ಟಾರಲ್ಲ, ಆ ರಾಯಲ್ ಸರ್ಕಲ್ ಇಂದ ಜನ ಎಲ್ಲ ಕಟ್ಟಾಗ್ಬಿಟ್ಟಾರೆ, ಜನ ಬರೋರೆಲ್ಲ.
ಕಷ್ಟ ಆಗ್ತದೆ ವ್ಯಾಪಾರ. ಹಬ್ಬ ಅಂತ ಜನ ಬರ್ತಾರ, ರೋಡ್ ಹೊಡ್ಕೊಂಡು ಸುತ್ತ ಹಾಕೊಂಡು ಬರ್ತಾರೆ.
ಮಾಮೂಲು ಐತೆ ಅಷ್ಟೇ. ಅದು.
ವರ್ಷ ಆತು ನಾವು ಮಾಡಾಕ ಬಾಣದ ವ್ಯಾಪಾರ ತುಂಬಾ ಚೆನ್ನಾಗ್ ಆಕತ್ತಿ ಈ ವರ್ಷ.
ಹಾಂ ಹ್ಮ್ ಹ್ಮ್
ಹೈಲೈಟ್ ಆಕತ್ತೈತೆ ವ್ಯಾಪಾರಗಳು.
ಹ್ಮ್ ನಿಮ್ಮ ಏನು ಸ್ಪೆಷಲ್ ಇದೆ ಅಕ್ಕ ನಿಮ್ಮಲ್ಲಿ?
ಏನ್ ಸ್ಪೆಷಲ್ ಏನಿಲ್ಲ, ಹಾಕ್ತಿವಿ.
ಹ್ಮ್ ಹ್ಮ್
ಸ್ಪೆಷಲ್ ಇದೆ, ಯಾವಾಗನ ಬರ್ಬೋದು.
ಸ್ಟಾಲ್ ನಂಬರ್ ನಿಮ್ದು?
ಎರಡನೇದು ಮೇಘ ಶಿವಾನಿ.
ವ್ಯಾಪಾರ ಹೆಂಗಿದೆ?
ಚೆನ್ನಾಗಿದೆ ಸರ್, ಪರವಾಗಿಲ್ಲ, ಇದೆ ಸರ್.
ಏನೇನು ಆಫರ್ ಇದೆ? ಏನೇನು ಆಫರ್ ಇದೆ?
ಪರ್ ಕೆಜಿ ಬಂದು 660ಗೆ ಇಕ್ಕಿದ್ದೀವಿ.
ಹ್ಮ್
ಎಲ್ಲ ಶಾರ್ಟ್ಸ್ ಎಲ್ಲ ವೆರೈಟೀಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಬಂದಿದೆ ಈ ಸತಿ. ಬನ್ನಿ ಸರ್.
ಏನಂತ ಗ್ರಾಹಕರಿಗೆ ಏನಂತೀರಿ?
ಹಾಂ ಸರ್,
ಗ್ರಾಹಕರಿಗೆ ಏನಂತ ಹೇಳ್ತೀರಿ? ಆಫರ್ ಇದೆ ಅದೇ ಹೇಳ್ರಿ.
ಆಫರ್ ಇದೆ, ಬನ್ನಿ ಸರ್.
ಎಲ್ಲಿ ಅಂಗಡಿ ಹೆಸರು ನಿಮ್ದು?
Sir, ITI ground, stall number 2 sir.
Offer ಏನಾದ್ರು ಕೊಡ್ತೀರಾ?
ಹಾಂ, ಕೊಡ್ತೀವಿ ಸರ್.
ಎಷ್ಟು ಜನ ಬರ್ತೀರಾ?
ಹಾಂ, ಬರ್ತಾ ಇದ್ದಾರೆ ಸರ್, ಚೆನ್ನಾಗಿ ಬರ್ತಾ ಇದೆ.
ಮೇಘ ಶಿವ ಇಲ್ಲ,
ಹೇಳ್ರಿ.
ಮೇಘ ಶಿವಾನಿ ಕ್ರ್ಯಾಕರ್ಸ್ ಇಂದ ಇಷ್ಟೆಲ್ಲ ಐಟಮ್ ತಗೊಂತಾ ಇದ್ದೀನಿ.
2 ಇಂಚ್ ಔಟ್ ಕೊಟ್ಟಿದ್ದೀನಿ ನೋಡಿ.
ಇದ್ರ ಜೊತೆಗೆ ಇದೊಂದು ಕಾಂಪ್ಲಿಮೆಂಟ್ರಿ ಬರ್ತಾ ಇದೆ. ಪ್ಲೀಸ್ ಬನ್ನಿ, ಶಾಪಿಂಗ್ ಮಾಡಿ. ಸ್ಟಾಲ್ ನಂಬರ್ 2 ಆಫರ್ ಕೊಟ್ಟಿದ್ದಾರೆ, 50% discount.
ಆಫರ್ ಕೊಟ್ಟಾರ ಅವ್ರು? Okay.
Thank you.
ಊಟ ಚೆನ್ನಾಗಿದೆ ಸರ್.
ಹ್ಮ್
ಇದು 18ನೇ ತಾರೀಕಿಂದ 22, 23ನೇ ತಾರೀಕುವರೆಗೆ ಇರುತ್ತೆ.
ಹ್ಮ್
ಎಲ್ಲ ನಮ್ಮ ಬ್ರ್ಯಾಂಡೆಡ್ ಕ್ರ್ಯಾಕರ್ಸ್ ಇರುತ್ತವೆ.
ಹ್ಮ್
ಚೆನ್ನಾಗಿರ್ತವೆ ಎಲ್ಲ. ಗ್ರೀನ್ ಕ್ರ್ಯಾಕರ್ಸ್ ಆಲ್ ಮಾರ್ಕ್.
ಹ್ಮ್ ಇಲ್ಲ, ಏನೋ ಆಫರ್ ಇರ್ತದ?
ಹಾಂ.
ಆಫರ್ ಏನಿದೆ?
ಹಾಂ ಸರ್, ಆಫರ್ ಇದೆ.
ಹ್ಮ್
ಕೆಜಿ 666 ನಮ್ಮದು.
ಹ್ಮ್ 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 ವ್ಯಾಪಾರ ಹೆಂಗಾಗ್ತದೆ?
1 ಕೆಜಿ 666. ಹಾಂ, ಚೆನ್ನಾಗಿದೆ ಸರ್. ನಮ್ಮ ಹತ್ರ ಫ್ಯಾಮಿಲಿ ಪ್ಯಾಕ್ ಇದಾವೆ, ಗಿಫ್ಟ್ ಬಾಕ್ಸ್ ಇದಾವೆ, ಎಲ್ಲ ಇದಾವೆ.
ಹ್ಮ್
ಸ್ಟಾರ್ಟಿಂಗ್ ಪ್ರೈಸ್ ಬಂದು 500 ಇಂದ ಇದಾವೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.